ಆಂಟಿ, ನನಗೇನು ಬುತ್ತಿನ ಕಟ್ಟಿಲ್ಲಲ್ಲ, ಮಂಗ ಮಕ್ಕೊಂಡಿಯಲ್ಲ, ಏನು ಮಾಡೇ ಇಲ್ಲ. ನನಗೀಗ ಬುತ್ತಿ ಬೇಕು, ಅಲ್ಲಿ ಹೋಗಿ ಮಧ್ಯಾಹ್ನದಾಗ ಊಟ ಮಾಡಕ. ಮತ್ತೆ ಈಗ ನಾಷ್ಟಾನು ಏನೂ ಇಲ್ಲ, ಏನು ಮಾಡೇ ಇಲ್ಲಲ್ಲ. ನಾನು ಎದ್ದು ಜಳಕ ಮಾಡಿ ತಿರುಗಿ ರೆಡಿ ಆದ್ನೆ, ನೀ ಇನ್ನ ಹಂಗ ಮಕ್ಕೊಂಡಿಯಲ್ಲ. ಯಮ್ಮ, ಏನು ಮಾಡೇ ಇಲ್ಲಲ್ಲ, ನೀವೆಲ್ಲ ಯಾಕೆ ಹಿಂಗೆ ಕೂತೀರಿ? ಯವ್ವ ರಾಧಿ, ಮಾಡ್ಬೇಕಂದೇವ ಯವ್ವ, ನಡ ಅಟ್ಟು ಹೊಡ್ಯಾಕತೈತವ ಯವ್ವ, ಏನ ಗೊತ್ತಿಲ್ಲ, ಅಟ್ಟು ಬ್ಯಾನ್ ಆಗಕತೈತಿ. ಹೊಡೆದಾಗ ಅಂದ್ರೆ ಅಟ್ಟು ಹೊಡ್ತಾ ನನಗ ಬಗ್ಗೆ ಕೆಲಸ ಮಾಡಕ್ ಆಗೋದಿಲ್ಲವ ಯವ್ವ, ಕುಂದ್ರಕ್ಕೂ ಆಗುದಿಲ್ಲ ಒಲಿ ಮುಂದೆ. ಅದಕ್ಕೆ ಸ್ವಲ್ಪ ಜಂಡು ಬಾಮ್ ಹಚ್ಕೊಂಡು ಸುಮ್ಮ ಕೂತೀನವ ಯವ್ವ. ಏನ್ ಮಾಡ್ಲಿ, ಮಲ್ಕೊಂಡಕ್ಕೂ ಆಗಕತ್ತಿಲ್ಲ, ಏನೂ ಆತಿಲ್ಲ. ನಿನ್ನ ಆಂಟಿ ನೋಡು, ಸಂಡಸ್ಕೊ ಬಂದು ಬಂದು ಮಕ್ಕೊಂಡ್ಬಿಟ್ಟಾಳ. ಏನ ಇವ, ನೀ ನೋಡಿದ್ರ ರೆಡಿಯಾಗಿ ನಿಂತು ಬಿಟ್ಟಿ. ನಿಮ್ಮ ಅತ್ತೆ ಎಲ್ಲಿ ಹೋಗ್ಯಾಳ? ಆಕಿ ಯಾರ ಒಂದಿಟ್ಟು ಏನಾರ ಮಾಡ್ತಾಳ ಅಂದ್ರ ಆಕಿ ಅಂತರೂ ಬರೀ ಹಿಂಗ ಅಡ್ಡಾಡ್ತಾಳವ ಯವ್ವ. ನೋಡ್, ಎಬ್ಬಿಸು ಸ್ವಲ್ಪ ನಿಂಚಿಕೋನ್. ಆಂಟಿ, ನಾ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಗೊತ್ತೈತಿಲ್ಲ? ನಾ ಎದ್ದು ತಿರಿ ಜಳಕ ಮಾಡಿ ರೆಡಿಯಾಗಿ ನಿಂತೀನಿ, ಏನು ಮಾಡೇ ಇಲ್ಲಲ್ಲ. ನಾ ಏನ್ ತಿಂದು ಹೋಗ್ಲಿ ಈಗ? ಬುತ್ತಿ ಏನ್ ತಗೊಂಡು ಹೋಗ್ಲಿ? ಆಂಟಿ ಎದ್ದೇಳ ಆಂಟಿ. ಏನಯ್ಯವ ನಿನ್ ಕಿರಿಕಿರಿ ಒಂದಿಟ್ಟು ಚಂದಾಗ ಮಕ್ಕೋಬೇಕಂದ್ರ ನಿಂದೇನ್ ಕಿರಿಕಿರಿ? ಹಾ ಆಂಟಿ, ಏನು ಬುತ್ತಿನೇ ಮಾಡಿಲ್ಲಲ್ಲ, ನಾ ಈಗ ಏನ್ ಕಟ್ಕೊಂಡು ಹೋಗ್ಲಿ, ಏನ್ ತಿಂದು ಹೋಗ್ಲಿ? ಮಕ್ಕೊಂಬಿಟ್ಟಿ. ಅಯ್ಯ, ಏನ್ ಕಟ್ಕೊಂಡು ಹೋಗ್ಬೇಕಂದ್ರ ನೀನೇ ಎಲ್ಲ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕವ. ಕೆಲ್ಸಕ್ಕೆ ಹೋಗಿ ಅಂದ್ರೆ ಹೇಳ್ಬೇಕು, ಜಲ್ದಿ ಹೇಳ್ಬೇಕು. ನಿನಗೆ ಏನ್ ಬೇಕಾದ್ ಮಾಡ್ಕೋಬೇಕು, ಒಂದೆರಡು ರೊಟ್ಟಿ ಮಾಡ್ಕೋಬೇಕು, ಪಲ್ಯ ಮಾಡ್ಕೋಬೇಕು, ಅನ್ನ ಮಾಡ್ಕೋಬೇಕು, ಸಾರು ಮಾಡ್ಕೋಬೇಕು, ಎಲ್ಲ ಡಬ್ಬೆ ಕಟ್ಕೊಂಡು ಹೋಗ್ಬೇಕು. ನನಗೆ ಕೇಳಿದ್ರೆ ಯವ್ವ, ನನಗೆ ನನ್ನ ಮಕ್ಕಳಿಗೆ ನಾ ಮಾಡಿ ಕಟ್ಟಂಗಿಲ್ಲ. ನನಗೆ ಎಲ್ಲಿ ಇದು ಮಾಡ್ಲವ, ನನಗೆ ಯಾಕ ತಲಿ ಅಟ್ಟು ಹೊಡ್ಯಾಕತೈತಿ, ಅದು ಸುಮ್ಮ ಮಕ್ಕೊಂಡೆ ನೋಡು. ಒಂದೆರಡು ಚಪಾತಿ ಗಿಪಾತಿ ಏನಾರ ಲಟ್ಟಿಸ್ಕೊಂಡು ಹಾಕೊಂಡು ಹೋಗವ, ನನಗಂತೂ ಆಗಂಗಿಲ್ಲ. ನೀ ಕೆಲ್ಸಕ್ಕೆ ಹೋಗಿ ಅಂದ್ರೆ ನೀ ಜವಾಬ್ದಾರಿಯಿಂದ ಎಲ್ಲ ಮಾಡ್ಕೊಂಡು ಹೋಗ್ಬೇಕವ. ಆಂಟಿ, ನಾನು ಎಲ್ಲ ತಗೊಂಬರ್ತೀನಿ, ನೀನು ರೊಕ್ಕ ತಗೊಂಬಂದು ಮನೆಗೆ ತಂದು ಹಾಕಬೇಕು, ಮತ್ತೆ ನಾನು ಅಡಿಗೆ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕ. ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ ನೀವು ಮನೆಯಾಗಿದ್ದವ್ರು ಅಡಿಗೆ ಮಾಡಿ ಕಟ್ಬೇಕು ನಮಗೆ. ನೀವು ನೋಡಿದ್ರೆ ಹಿಂಗೆ ಮಾತಾಡ್ತೀರಿ. ಏನ್ ಮಾಡೋದವ, ನನಗಂತೂ ಇವತ್ತ ಹೊರಗೆ ತಿಂತೀನಿ, ನಾಳಿಂದ ಎದ್ದು ಎಲ್ಲ ಮಾಡಿಡ್ರಿ. ರಾಧಾ ಹೊಂಟೆ? ಅಯ್ಯ, ನಂಗೆ ನೆನಪ ಇಲ್ಲ ನೋಡು, ನಾನು ರೆಡಿಯಾಗಿ ನಿನ್ನ ಜೊತೆ ಬರ್ತಿದ್ದೆ. ಹೆಂಗಾದ್ರೂ ಫ್ರೀ ಐತಿ ಬಸ್ಸು, ಟಿಕೆಟ್ ಇಲ್ಲ ಏನಿಲ್ಲ, ಬರ್ತಿದ್ದೆ ನೋಡು. ಮತ್ತೆ ನಿನ್ನ ಜೊತೆ ಹೊಳೆ ಬರ್ತಿದ್ದೆ. ನಿಂದ್ರು, ನಾನು ಒಂದೆರಡು ಚರಿ ಜಳಕ ಮಾಡಿ ರೆಡಿಯಾಗಿ ಬಂದ್ಬಿಡ್ತೀನಿ ಅಂತ. ಇವ ಇಷ್ಟೊತ್ತನ ವಾಕಿಂಗ್ ಮಾಡಿ ಬ್ಯಾಸರ ಅಥವಾ ಇವ. ಹಾಂ, ನೀನು ವಾಕಿಂಗ್ ಮಾಡೋಕ್ಕಿಂತ ಆಕೆಗೆ ಬುತ್ತಿ ಮಾಡಿ ಕಟ್ಟಬೇಕಿಲ್ಲ, ಪ್ರೀತಿಯ ನಿನ್ನ ಸಸಿ ಮುದ್ದು ಅಡಿಗೆ ಮಾಡಿ ಕಟ್ಟಬೇಕಿಲ್ಲ. ಪಾಪ ಅತ್ತೆ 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 ಅಂತ ನಿನ್ನ ಹಿಂದಿಂದ ಅಡ್ಡಾಡ್ತಾಳ, ನಿನಗೆ ಏನು ಬೇಕೆಲ್ಲ ಕೊಡ್ತಾಳ. ಒಂದೆರಡು ರೊಟ್ಟಿ ಮಾಡಿ ಆಕೆಗೆ ಬುತ್ತಿ ಕಟ್ಟಬೇಕಿಲ್ಲ. ವಾಕಿಂಗ್ ಮಾಡೋಕ್ಕಿಂತ ಮನ್ಯಾಗ ಕೆಲಸ ಮಾಡಿದ್ರೆ ವಾಕಿಂಗ್ ಆಗುತ್ತವ. ಅದನ್ನ ಬಿಟ್ಟು ಹೊರಗೆ ತಿರುಗಾಡಿ ಬರ್ತೀಯಲ್ಲ. ಹಾ, ಹೋಗು, ಆಕಿಗೆ ಏನು ನಾಷ್ಟ ಅಂತ ಒಂದಿಟ್ಟು ಏನ ಚುರ್ಮರಿ ಸೂಸ್ಲಾರ ಅವಲಕ್ಕಿ ಸೂಸ್ಲಾರ ಏನಾರ ಮಾಡಿಕೊಡು, ತಿಂದು ಹೊಕ್ಕ. ಹೌದತ್ತಿ, ಹೋಗ ಸ್ವಲ್ಪ ಏನಾರ ಮಾಡ್ಕೊಡ. ಹಾ, ಜಲ್ದಿ ಬಾ. ಆದ್ರೆ ನೀನು ಬರಕ್ ಹೋಗ್ಬೇಡ, ಅಲ್ಲಿ ನಾನು ಕೆಲಸದಾಗ ನಿಂತ್ನಿ ಅಂದ್ರೆ ಒಟ್ಟ ನಾ ಹೊರಗೂ ಬರಂಗಿಲ್ಲ, ಏನೂ ಇಲ್ಲ. ನೀನು ಬರಕ್ ಹೋಗ್ಬೇಡ, ಇಲ್ಲೇ ಇರು. ಮತ್ತೆ ಎಲ್ಲಿ ಬರ್ತಿ? ಒಂದಿಟ್ಟು ಏನೋ ಅವಲಕ್ಕಿ ಸೂಸ್ಲ ಹಚ್ಕೊಡ, ಜಲ್ದಿ ತಿಂದು ಹೊಕ್ಕಿನಿ, ಹಸು ಆಗಕತ್ತೈತೆ ನನಗೆ. ಇನ್ನು ಮತ್ತೆ ಅಲ್ಲಿ ಹೋಗ 2 ತಾಸು ಬೇಕಾಯವ ಅದಕ್ಕೆ. ಹಾ, ನಾನಾ ಇಟ್ಟು ದಿನ ಕುಂತಿದ್ದೀನಿ, ಇವತ್ತು ಯಾಕೆ ನಾನು ಅಡಿಗೆ ಮಾಡಲಿ? ಇಲ್ಲಿ ಆರಾಮಿದ್ದು ನಿನ್ನೆಲ್ಲ ರೊಕ್ಕ ಬಿಚ್ಕೊಂಡು ಹೋಗ್ಬೇಕಂತ ನಾ ಬಂದೀನಿ, ಈಗ ನಾನು ಅಡಿಗೆ ಮಾಡಕಂತ ನಾನ್ಯಾಕೆ ಮಾಡಕ್ ಹೋಗ್ಲಿ? ಯವರಾದ ಏನೋ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಂಗೆ ರುಚಿಯಾಗೆ ಮಾಡಕ್ ಬರಂಗಿಲ್ಲ. ನೀನು ರುಚಿ ರುಚಿಯಾಗಿ ಕೇಳ್ತೀವ, ಅಷ್ಟು ರುಚಿ ನನಗೆ ಮಾಡಕ್ ಬರಂಗಿಲ್ಲ. ನನಗೆ ಎಲ್ಲರೂ ಸಸ್ಯರು ಮಾಡಿ ಮುಂದಿಡ್ತಾರಲ್ಲ, ಅದ ರೂಢಿ ಆಗ್ಬಿಟ್ಟೈತೆ. ನನಗೆ ಅಡಿಗೆ ಮಾಡೋದು ತಪ್ಪಿಟ್ಟೈತಿ, ಏನೇನು ಮಾಡಂಗಿಲ್ಲ, ನನಗೆ ಗೊತ್ತಾಗಂಗಿಲ್ಲ ಖಾರ ಉಪ್ಪು ಅದು ಏಟ್ ಹಾಕ್ಬೇಕು ಅನ್ನೋದು. ಹಂಗಾಗಿ ನಾನು ಮಾಡಕ್ ಬರಂಗಿಲ್ಲ ವಾರ, ತಪ್ಪು ತಿಳ್ಕೊಬೇಡ.
ಹೌದನ? ಅಡಿಗೆ ಮಾಡಕ್ ಬರಂಗಿಲ್ಲ ಮತ್ತೆ ಇವತ್ತು ಹೆಂಗ ಉಪವಾಸ ಅಂದ್ರೆ? ಇವತ್ತ ನೀರು ಕುಡ್ಕೊಂತಿರ್ತೀಯನ? ಯಾಕಂದ್ರ ನಾನಂತೂ ಬ್ಯಾಸ್ರ ಆಗೈತಿ, ನನ್ನ ತಲೆನೂ ಸಾಕತೈತಿ, ನಾನು ಅಡಿಗೆ ಅಂತೂ ಮಾಡಂಗಿಲ್ಲ. ಇವತ್ತ ಆಸಿ ಮನೆಗೆ ಒಕ್ಕಿನಿ ಇಲ್ಲಿಕಂದ್ರ ಆಕಿ ನಮ್ಮ ಇದು ಮಲ್ಲಮ್ಮಕ್ಕರ ಮನ್ಯಾಗ ಹುಡುಗಿನ ಎಬಸ್ತಾರ. ಏನು ಅವ್ರೇನು ಗ್ರ್ಯಾಂಡೇ ಮಾಡಕತ್ತಿಲ್ಲ, ಸುಮ್ಮ ಹಂಗ ಹೊಕ್ಕಿನಿ. ಹಾ, ಹೋಗಿ ಊಟ ಮಾಡ್ಕೊಂಡು ಜಂಪರ್ ಪೀಸ್ ಕೊಟ್ಟು ಬರ್ತೀನಿ. ಹಂಗ ನಮ್ಮ ಮಗುನು ಹಚ್ಕೊಂಡು ತೊಗೊಂಬರ್ತೀನಿ. ನಾವು ಉಂತೇವಿ, ನೀನು ಹೆಂಗ್ ಮಾಡ್ತೀನಿ ನೋಡು. ಮತ್ತೆ ನಮ್ಗಂತ್ರ ಆಗಂಗಿಲ್ಲ. ಏನ್ ರಾಧವನು ಆಕಿ ಸಂಜೆಗೆ ಬಂದ್ಲಂದ್ರ ಆಕಿ ಅಡಿಗೆ ಮಾಡ್ಕೊಂಡು ಆಕಿ ತಿಂತಾಳ. ಹಾ ನೋಡು, ನಿಮ್ಮ ಇಷ್ಟ. ಇನ್ ಮ್ಯಾಗಂತ್ರು ನಾವಂತ್ರು ಯಾರು ಅಡಿಗೆ ಮಾಡಕ್ ಹೋಗಂಗಿಲ್ಲ. ನಾನಂತ್ರು ಮಾಡಿ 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 ಬ್ಯಾಸರ ಆಗೈತಿ. ತವ್ರ ಮನೆಗೆ ಬರೋದ ನಾವು ರೇಸ್ಟ್ ಮಾಡಕ್ ಬರೋದ್ ಬಂದಿರ್ತೇವೆ. ಇನ್ನ ಎಲ್ಲಿ ನಿನಗೆ ಮಾಡಿ ಹಾಕ್ಲೇವ? ಆಗೋದಿಲ್ಲವ, ಆಗೋದಿಲ್ಲ. ಏನಾರ ಮಾಡ್ಕೊರಿ, ಮಕ್ಕೋತಿನ. ನಿದ್ದೆ ಬರತೈತಿ ನನಗೆ. ಅಯ್ಯ ರಾಧಿ, ಇವತ್ತಂದ್ರ ನಾನು ಉಪವಾಸನು. ಯಾವ ಒಂದ್ 200 ರೂಪಾಯಿ ಇದ್ರು ಕೂಡ ಯಾವ ಇಲ್ಲ ಚಾದಂಗಡಿಗೆ ಏನಾರು ತರ್ಸ್ಕೊಂಡ್ ತಿಂತೀನಿ, ರೊಕ್ಕಿಲ್ಲ ರಾಧಿ ನನ್ನ ಕಡೆ. ಯಾವ ಕೊಡ ಯಾವ, ನನಗೆ ಉಪವಾಸ ಇರಕ್ ಆಗುದಿಲ್ಲ, ನನಗೆ ಹಸು ಆಗೈತಿ. ಏನಾರ ಮಾಡಿರ್ತಾರ, ನಾ ತಿನ್ಬೇಕಂತ ಓಡಿ ಬಂದೇವ. ಯಾವ ರಾಧಿ, ಹೆಂಗ್ ಮಾಡೋದ ಯಾವ? ಬಿನ್ನಾಣಿಗಿತ್ತಿ ಬಂದು ಇಲ್ಲಿ ಕೂತಾಳ. ಹಾ, ಅಡಿಗೆ ಮಾಡ್ದಾಗಲ್ಲ ಅಡಿಗೆ. ಇವತ್ತು ಏನು ಮಾಡ್ತಿ ಮಾಡಿ, ಪಟ್ಟ ಅಡಿಗೆ ಮಾಡಂಗಿಲ್ಲ. ಅತ್ತಿ ನನ್ನ ಕಡೆ ರೊಕ್ಕಿಲ್ಲವ, ನೀ ಏನಾರ ತಿಳ್ಕೊ, ಬೈದರ ಬೈ, ಏನಾರ ಮಾಡು, ನನ್ನ ಕಡೆ 1 ರೂಪಾಯಿ ಇಲ್ಲ. ನಿನಗೆ ಇಷ್ಟು ದಿನ ಐತೆ ಐತೆ ಅಂತ ಹೇಳಿ ಬೇಕು ಬೇಕಾದಂಗೆ ಎಲ್ಲ ಕೊಟ್ಟಿನಿ. ಈಗಂತೂ ನನ್ನ ಕಡೆ ರೊಕ್ಕಿಲ್ಲ ಅತ್ತಿ, ಏನಾರ ತಿಳ್ಕೊ, ನೀನೇ ಕೊಡೋದೈತಲ್ಲ ನನಗೆ. ನಿಮ್ಮ ಮಗಗ ಫೋನ್ ಮಾಡಿ ಹೇಳು. ಹಾಂ, ಮೊನ್ನೆ 5,000 ರೂಪಾಯಿ ಇಸ್ಕೊಂಡು, ಒಂದ್ಸರಿ 2,000 ರೂಪಾಯಿ ಇಸ್ಕೊಂಡು, ಅವಾಗ ಬಂದು ಬಿಡೋಣ ಅಂತ ಅವಾಗ 5,000 ರೂಪಾಯಿ ಇಸ್ಕೊಂಡು ಕೊಡ್ತೆ ಕೊಡ್ತೆ ಅಂತೇಳಿ ನಿಮ್ಮ ಮಗ ಫೋನ್ ಮಾಡಿ ಆ ರೊಕ್ಕ ಇಸ್ಕೊಡವ, ನನಗೂ ಬೇಕಾಗೈತಿ, ಮನೆ ಖರ್ಚಿಗೆ ಅದಕ್ಕೆ ಬೇಕು. ಇನ್ನ ನಮ್ದು ಮುಂದಿನ ತಿಂಗಳ ಪಗಾರ ಬರೋದು, ಈಗ ನಾನು ಜಾಯ್ನ್ ಆಗಿನಿ ಅದಕ್ಕೆ. ಹಾಂ, ನನಗೆ ನೋಡು, ಇವಾಗ ಫೋನ್ ಮಾಡಿ ಇಸ್ಕೊಡು. ನನ್ನ ಕಡೆ 100 ರೂಪಾಯಿನೂ ಇಲ್ಲ ನನಗೆ. ಈಗ ನಮ್ಮ ಗೆಳತಿ ಕಡೆನೇ ಆಕಿನ ಕಡೆನೇ ಇಸ್ಕೊಂಡು ಈಗ ಒಂದು ತಿಂಗಳ ಖರ್ಚಿಗೆ ಹೆಂಗಾರ ಮಾಡಿ ಮುಂದಿನ ತಿಂಗಳು ಕೊಡಬೇಕು. ನೀ ಅವಲಕ್ಕಿ ಮಾಡಿದ್ರೆ ನನಗೂ ಹಾಕಿತ್ತು, ನಿನಗೂ ಹಾಕಿತ್ತು. ನನಗಂತೂ ನನ್ನ ಕಡೆ ಹಾಕಿಲ್ಲ, ಏನಾರ ಮಾಡಿ. ಯಾವ ನಾ ಹೋಗಿ ಬರ್ತೀನಿ. ಆಕೆ ಚಿಗೋ ಮಕ್ಕೊಂಡ್ಲು, ನಾ ಹೋಗಿ ಬರ್ತೀನಿ. ಆಯ್ತವ, ಹುಷಾರಾಗಿ ಹೋಗ್ಬಾ. ಹಾ, ಒಂದ್ ತುಟ್ಲೆ ಬಂದ್ಬಿಡು. ಬಸ್ ಇರಂಗಿಲ್ಲ, ಗನ ಗದ್ಲಿರ್ತಾವು ಬಸ್ಸು. ಒಂದ್ ತುಟ್ಲೆ ಬಂದ್ಬಿಡು. ಹಾ, ಮತ್ತೆ ಸೀಟ್ ಸಿಗ್ಲಿ ಸಿಗ್ತಾವ ಅಂತೇಳಿ ನಿಂದ್ರಾಕ್ ಹೋಗ್ಬೇಡವ. ಯಾವ ಒಂದ್ ತುಟ್ಲೆ ಬಂದ. ಹಾ, ಒಂದ್ ನೋಡವ, ಹುಷಾರು ಹೋಗ್ಬಾ. ಆ ನಿಂದ ರೊಕ್ಕ? ಹಾ ಆಯ್ತು, ಫೋನ್ ಮಾಡಿ ಹೇಳ್ತೀನಿ. ಹಾ ಆಯ್ತು ಆಯ್ತು, ನೋಡಿ ಇವತ್ತು ಫೋನ್ ಮಾಡು. ಫೋನ್ ಮಾಡಿ ಹಾಕೋದಾತಂದ್ರೆ ನನ್ನ ನಂಬರ್ಗೆ ಗೊತ್ತೈತಿಲ್ಲ ಅವ್ರಿಗೆ, ಹೆಂಗಾದ್ರು ಆ ನಂಬರ್ಗೆ ಹಾಕಿಸ್ಬಿಡು. ನಾ ಹೋಗ್ತೀನಿ, ಹೋಗಿ ಬರ್ತೀನಿ. ಯವ್ವ, ಏನು ಮಾಡ್ತೀನಿ ನೋಡವ. ಹಾಂ, ನನಗೂ ಭಯಂಕರ ನಡ ಹೊಡ್ತಾ ಅಂದ್ರೆ ಅಟ್ಟು ಹೊಡ್ತಾ, ನನಗತ್ರ ಅಡುಗೆ ಮಾಡೋಕ್ಕಾಗಂಗಿಲ್ಲ. ಬೇಕಂದ್ರೆ ಹೋಗಿ ಏನಾರ ಮಾಡ್ಕೊಂಡ್ ತಿನ್ನವ. ಏ ಹೆಂಗೆ ಮಾಡ್ದೆ ಯವ್ವ? ಹಾಂ, ನನ್ನ ಕಡೆ ನೋಡಿದ್ರೆ ರೊಕ್ಕಿಲ್ಲ, ಊಟ ನನ್ನ ಮಗಗೆ ಹಾಕಿಸ್ಕೊಂತೀನಿ. ಈಗ ಏನು ಮಾಡೋದು? ಹಸು ಆಗೈತಿ. ಹಾಂ, ಎಲ್ಲರೂ ನೋಡ್ತೀನಿ. ಆ ದಾರ್ಯಾಗ ಗೌಡ ಏನಾರು ಸಿಕ್ಕನಂದ್ರೆ ಅವನ ಜೊತೆ ಚಂದಾಗ ಮಾತಾಡಿ ಹೊಟ್ಟಿ ಮೇಲೆ ಕೈ ಆಡಿಸಿ ಒಂದು 2,000 ರೂಪಾಯಿ ಇಸ್ಕೊತೀನಿ ಅಂದ್ರೆ ಆ ಜಾಲಿ ಇದ್ದಂಗೆ ಅದನ ಕೇಳೋಣಂತ.
ಹೇ, ಇಲ್ಲೇಕ್ ನಿಂತಿ? ಎಷ್ಟೊತ್ತಾತು? ಹಾಂ, ಕರ್ದ ಕರೆಯಕತ್ತೀನಿ ಬಾ ಬಾ ಅಂತ ಹೇಳಿ ಇಲ್ಲೇ ನಿಂತು ಬಿಟ್ಟಿಯಲ್ಲ. ಬಾ ಅಲ್ಲಿ ಒಳಗೆ ಕೆಲಸ ಐತಿ.
ಅಯ್ಯ, ಬಟ್ಟೆ ಒಣಗಾಕತ್ತಿದ್ದೆ, ಬಾ ಬಾ ಅಂದ್ರೆ ಬರ್ತೀನಿ ನಡಿ. ಎದ್ರ ಸಂಬಂಧ? ಏನ್ ಅಂತ ಕೆಲಸ ಐತಿ, ಏನೈತೆ ಇಲ್ಲೇ ಹೇಳು.
ಏ ನಿನ್ನವನ ಏನೈತಿ ಏನಂದ್ರೆ ಒಂದು 5,000 ರೂಪಾಯಿ ಇದ್ರು ಕೊಡು, ಕೊಡ್ತೀನಿ ನಿನಗೆ.
ಎದಕ್ಕ? ಆ ಇಸ್ಪೇಟ್ ಆಡಕ್ ಬೇಕನ?
ಏ ನಿನ್ನವ್ನ ಹಡ್ಸಿ ಮಗಳ, ನಿನಗೆ ಯಾವಾಗ ನಾನು ಇಸ್ಪೆಟ್ ಆಡಿನಿ ಅಂತ ಅನ್ಸಕತ್ತೈತಿ? ಹಾಂ, ಇಷ್ಟು ದಿನ ಇಲ್ಲ, ಈಗ ಯಾಕೆ ನಿನಗೆ ಈ ಥರ ಬಂತು ತಲೆಯಾಗ? ಯಾವಾಗಾರ ಆಡಿನಿ ನೋಡಿ ನೀನು?
ಏ ಟಕ್ಳು ಶೆಟ್ಟಿ, ನನಗ ಹಡ್ಸಿ ಮಗಳಂತೆ? ಆ ನಮ್ಮ ಅವ್ಗಂತೆ ನೀನು? ನನಗೇನಾರ ಬೈ ಹಡ್ಸಿ ಮಗಳಂತ ಹೆಂಗಂತಿ ನೀನು? ಆ ನಿನ್ನೇನಿಲ್ಲ, ನಿನ್ ತಲಿ ಮ್ಯಾಗ ಕುಂತ ಅದಕ್ಕೆ ಒಂದು ಕೂದಿಲ್ಲ, ನುಣು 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 ಅಂತೈತಿ. ಅದ್ರ ಮ್ಯಾಗ ಒಂದ್ ಏನಾರ ಮಳಿ ಇಟ್ಟು ಹೊಡೆದ್ನಿ ಅಂದ್ರ ನೋಡಿ ನಿನ್ನ. ಆ ನೀನು ಇಸ್ಪೆಟ್ ಆಡಿದ್ದು ಗೊತ್ತಿಲ್ಲ ಅಂತ ತಿಳ್ಕೊಂಡೇನೆ? ಎಲ್ಲ ಪಾತಿ ಹೇಳ್ಯಾರ ನನಗೆ. ಹಾ, ಅಲ್ಲಿ ಹೊಲ್ದಾಗ ಕುಂತು ಇಸ್ಪೆಟ್ ಆಡಿದ್ದು 10,000 ರೂಪಾಯಿ ಇತ್ತಲ್ಲ, ಏನ್ ಮಾಡಿದೆ ಅದನ್ನ? ಏನ್ ಮಾಡಿದೆ ಹೇಳ ನನಗೆ. ಹಾ, ಸೋತ್ ಬಂದಿ, ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡು ಮನ್ನ ಕೇಳ್ಬೇಕಂದೆ, ಸುಮ್ಮ ಇರ್ಲಿ ಬಿಡು ಅಂತಂದು ಸುಮ್ ಬಿಟ್ಟಿನಿ, ಏನೋ ಅನ್ಬಾರ್ದು ಅಂತಂದು. ಮತ್ತೀಗ 5,000 ರೂಪಾಯಿ ಬೇಕಾ? ನಿನ್ ಕಾಲ್ ತೆಗೆದು ಮೂಲೆ ಕುಂದ್ರಿಸಿ ನಾನ ತಂದು ಹಾಕ್ತೀನಿ. ಇಸ್ಪೇಟ್ ಆಡೋದು ಕುಡಿದು ಅದು ಮಾಡಿದೆ ಅಂದ್ರೆ ನೀನ್ ಏನಿಲ್ಲ ನೀನ. ಹಾ, ಯಾರ ಜೊತೆ ಸೇರ್ ಕಲ್ತೆಪ್ಪ ಇದನ್ನೆಲ್ಲ?
ಹಾಂ, ನಾನು ಯಾವಾಗ ಸೋತೀನಿ? ಹಾಂ ಹಾಂ, ನಾ ಏನೋ ಆಡಕತ್ತಿದ್ದಿಲ್ಲ, ಅವರು ಆಡಕತ್ತಿದ್ರು, ನಾನು ಕುಂತು ನೋಡಕತ್ತಿದ್ದೆ ಅಷ್ಟೆ. ಯಾರು ಆಡ್ಯಾರ ಯಾರು ನನಗೇನೋ ಗೊತ್ತಿಲ್ಲ, ನನಗೆ ಅದು ಹಿಡಿಯಕ್ಕೆ ಬರಂಗಿಲ್ಲ. ನೀ ನೋಡಿದ್ರೆ ಹಿಂಗಂತೀಯಲ್ಲ.
ಆಶಂದು ಅಕ್ಕ, ಆಶಂದು ಅಕ್ಕ ಎಲ್ಲಿದಿ? ಹಾ ನೋಡು, ಚಲೋ ಟೈಮ್ಕನ ದೇವರು ಪಾತಿ ಕಳ್ಸಿದ. ಕೈ ಕುರೆ ವಿಷಯ ಮಾಡ್ತೀನಿ ಅಂದ್ರ ನೀ ಆಡಿಲ್ಲ ಆಡಿ ಅನ್ನೋದು ಎಲ್ಲ ಗೊತ್ತಾಗುತ್ತೆ. ಇಲ್ಲೇ ನಿಂದ್ರ ಎಲ್ಲಿ ಹೋಗ್ಬೇಡ. ಏ ಪಾತಿ, ಇಲ್ಲಿ ಹಿತ್ತಲ್ದಾಗ ದಿನ ಬಾರ್ಲೆ ಇಲ್ಲಿ. ಯಾಕೆ ನಿಮ್ದಕ್ಕೆ ಇಂಥ ಪರಿ ಮಾರಿ ಮಾಡೈತಿ, ಬೆಕ್ಕಿನ ಮಾರಿಗೈತೆ, ಯಾಕೆ ಏನಾಯ್ತು?
<laughs> ನಿನ್ ಬೆಕ್ಕಿನ ಮಾರಿ ಅಂತ ನಿನ್ ಗೆಳತಿನ ಹೇಳಕತ್ತ.
ಏ ಪಾತಿ, ನಂದು ಬೆಕ್ಕಿನ ಮಾರೇ ಇರ್ಲಿ ಸಿಂಹದ ಮಾರೇ ಇರ್ಲಿ, ಆ ಇವರು ನಿನ್ ಗಂಡ, ಇವ ನನ್ನ ಗಂಡ ಬೋಣೆತ್ತವ, ಇಬ್ರು ಸೇರಿ ಅಲ್ಲಿ ಮತ್ತೆ ಯಾರ್ಯಾರಿದ್ರು ಒಂದ್ ನಾಲ್ಕೈದು ಮಂದಿ ಇದ್ರು ಅಂತ ಹೇಳಿದ್ರು. ಅಷ್ಟು ಸೇರಿ ಇಸ್ಪೇಟ್ ಆಡಕತ್ತಿದ್ರು ಹೌದಿಲ್ಲ? ಅಲ್ಲಿ ಗೌಡ್ರ ಹೊಲದ ಕಡೆ ಹಾ ಕುಂತ್ಕೊಂಡು ಇಸ್ಪೇಟ್ ಆಡಕತ್ತಾರ ಅಂತ ಹೇಳಿದಿಲ್ಲ? ಹಾ, ನಿನ್ ಗಂಡ ಹೇಳನಿಲ್ಲ ಮನಿಗೆ ಬಂದು ಎಲ್ಲರೂ ಇಸ್ಪೇಟ್ ಆಡಿದೆ ಅಂತಂದು? ಕರೆ ಹೇಳು, ಆಡಿದ ಕರೆ ಐತೆ ಸುಳ್ಳು ಐತೆ ಹೇಳ. ಇವ್ರು ಇದ್ರಿಲ್ಲ, ಇವ್ರು ಆಡಕತ್ತಿದ್ರಿಲ್ಲ?
ಹೇಳ್ರಿ ಪಾತಿಮಾರ, ನಾನು ಏನಾರ ಇಸ್ಪೆಟ್ ಆಡಿದ್ನಿ ಅಂತ ನಿಮ್ಮ ಮನೆಯವ್ರು ಹೇಳಿದ್ರ? ಹಾಂ, ನಾ ಸುಮ್ಮನೆ ನೋಡ್ಕೊತ ಕುಂತಿದ್ದೆ ಅಷ್ಟೆ. ಹಾಂ, ನೀವು ಕರೆ ಹೇಳ್ರಿ ಮತ್ತೆ.
ಹ್ಞೂ ಮಲ್ಲೇಶಣ್ಣ, ನಿಮ್ದುಕ್ಕಿ ಮತ್ತೆ ನಮ್ದುಕ್ಕಿ ಮರಂದಕ್ಕೂ ಎರಡಕ್ಕೂ ಹೋಗಿ ನೀವು ಕುಂತ್ಕೊಂಡು ಆಡಿ ಎಲ್ಲ ಸೋತು ಬಂದಿದ್ದು ಹೇಳಿತು. ನಮ್ದು ಮರದು ಕುಡಿದು ಬಂದಾಗ ಎಲ್ಲ ಕರೆ ಹೇಳುತ್ತ. ನಮ್ದುಕ್ಕಿ ಹೊಡೀತು ಬಂದು. ಹಾ, ನಮ್ದಕ್ಕೂ ಒಂದು 10,000 ಇಟ್ಟಿತ್ತು, ಅದು ಎಲ್ಲ ತಗೊಂಡು ಹೋಗಿ ಸೋತು ಬಂತು. ನಿಮ್ದುಕ್ಕಿ 10,000 ತಗೊಂಡ್ ಬಂದಿತ್ತಂತ ಅದನ್ನು ಹೇಳಿತು ನಮ್ದು ಮರದ್ದು. ನೀವು ಸುಳ್ಳು ಹೇಳ್ಬೇಡಿ ಪಾಪ. ನಮ್ದು ಆಶಂದು ಅಕ್ಕ ಎಷ್ಟು ಕಷ್ಟ ಬಿದ್ದು ರೊಕ್ಕ ಕೂಡಿಟ್ಟಿರುತ್ತ ಗೊತ್ತಲ್ಲ ನಿಮಗ? ಏ ಟಕಳೆ, ಈ ಕಡೆ ಹೊಳಿಲಿ ಹೊಳಿಲಿ.
ಏ ಪ್ರೀತಿ ಹೆಂಡತಿ, ನೀ ಏನು ಅನ್ಬೇಡ ಯವ್ವ. ಅಲ್ಲಿ ನೋಡ ಪಾತಿಮಾರ ಮುಂದೆ ನನಗೆ ಮರ್ಯಾದೆ ಕೇಳಕತ್ತಿ ಟಕಳೆ ಟಕಳೆ ಅಂತ ಏನು ಅನ್ನಕ್ಕೆ ಹೋಗ್ಬೇಡ. ನಾ ಆಡೇ ಇಲ್ಲ, ನಾ 10,000 ರೂಪಾಯಿ ತೊಗೊಂಡ ಹೋಗಿಲ್ಲ ಯವ್ವ. ನಾನು ಕರೆ ಹೇಳ್ತೀನಿ ಆಶಾ, ನನ್ನ ಮುದ್ದಿನ ಹೆಂಡತಿ.
ಮಲ್ಲೇಶಂದು ಅಣ್ಣ, ಯಾಕೆ ನೀವು ಇಷ್ಟೊಂದು ಸುಳ್ಳು ಹೇಳಾಕತ್ತಿ? ಹಾ, ಇಲ್ಲ, ಆಶಂದು ಅಕ್ಕ ಇವರು ಸುಳ್ಳು ಹೇಳಾಕತ್ತಾರೆ, ಬಿಡಬೇಡ ನೀನು. ಬಿಡ್ತೀನಿ ನಾನು. ಹಾ, ಬಿಸಿ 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 ನೀರು ಕಾಸಿ ಅಳ್ಳತ್ತಿ ಮ್ಯಾಗ ಹಾಕ್ತೀನಿ. ನಡಿ ನಡಿ, ಸೀದಾ ಒಳಗ್ ನಡಿ. ಏ ಪಾತಿ, ಏನ್ ಕೆಲಸ ಇತ್ತು ಬಂದಿಯಲ್ಲ? ಇದು ಹಿಂದಗಡೆ ನಾನು ನಿನಗೆ ಮನೆಗೆ ಬರ್ತೀನಿ ಅಂತ ಅವಾಗ ಹೇಳಕತ್ತಿ, ಈಗ ಬಂದು ಪುಣ್ಯ ಕಟ್ಕೊಂಡು ಹೇಳಿದ್ದು, ನೀವು ಹೋಗು, ನಾ ಆಮೇಲೆ ಬರ್ತೀನಿ ಅಂತ. ನಮ್ದಕ್ಕೆ ಬಾಳ ಪುಣ್ಯ ಬರುತ್ತಲ್ಲ, ನಾನು ಯಾವತ್ತಕ್ಕೂ ಹಿಂಗೆ ಹೇಳುದು, ಕರೆ ಕರೆನೇ ಹೇಳುದು. ಹಾ, ಮಲ್ಲೇಶಂದು ಅಕ್ಕ ಅಣ್ಣ, ಇನ್ನೊಮ್ಮೆ ಹಿಂಗ್ ಮಾಡಕ್ ಹೋಗ್ಬೇಡ, ನಾನು ಮನೆಗೆ ಹೋಗ್ತೀನಿ ಈಗ. ಆಶಂದಕ್ಕ ಈಗ ನಾನೇ ಬರ್ತೀನಿ. ಆ
ಯವ್ವ, ಚಲೋ ಹೇಳಿದೆವ ಯವ್ವ, ಬಂದು ಜಗಳ ಹಚ್ಚಿಟ್ಟೆಲ್ಲ ತಾಯಿ ಹಿಡ್ದವ. ಇಂಥವ್ರಿಗೆ ಏನು ಮಾಡ್ಬೇಕು? ಇವು ಈ ಗೆಳತಿಯರಂತ ಇವ್ರು ಏನ ಯಾರು ಜನ್ಮ ತಗೊಳಕ್ಕೆ ರೆಡಿ ಆಗ್ಯಾರೋ ಏನೋ ದೇವ್ರೇ.
ಏಯ್, ನಿಂದ್ರು.
ಯಪ್ಪೋ ಮಾರ, ಈಕಿನ ಕೈಯ ಸಿಕ್ನೆ ಅಂದ್ರಿನ ನಾನು ಪುಂಡಿ ಪಲ್ಯ ಹಾಕಿನಿ, ಓಡ್ತೀನಿ ಈಗ.